ಹತ್ತು ವರ್ಷ ಹಿಂದೆ ಈ ಪ್ರಕ್ರಿಯೆಯನ್ನು ಶುರು ಮಾಡಿದರು ಹತ್ತು ವರ್ಷ ಹಿಂದೆ ಹಿಂದೆ ಇದ್ದಿದ್ದ ಜನಸಂಖ್ಯೆ ಇವತ್ತು ಏನು ಅವ್ರು ಮಂಡಿಸ್ತಾಯಿರೋ ಅಂತ ಅದ್ರ ಹೇಳೋ ಪ್ರಕಾರ ಮೇಲೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಹಿಂದೆ ಇರೋದು ಮತ್ತು ಇವತ್ತಿನ ಜನಸಂಖ್ಯೆ ಅಂದಾಜು ಮೇಲೆ ಅವರು ಈ ವರದಿಯನ್ನು ಮಂಡನೆ ಮಾಡ್ತಾ ಇದ್ದಾರೆ ಅದು ವೈಜ್ಞಾನಿಕವಾಗಿ ಆಗಿದೆಯೋ ಇಲ್ಲವೋ ಅಂತ ಪ್ರಶ್ನೆ ಮಾಡಬೇಕಾಗಿರೋದು ಎಲ್ಲರೂ ಕೂಡ ಅದರ ಜೊತೆಗೆ ಅನೇಕ ಪ್ರಶ್ನೆಗಳಿದ್ದಾವೆ ಆದರೆ ಇದು ಬಹಿರಂಗವಾಗಿ ಇನ್ನೂ ಆಚೆಗೆ ಬಂದಿಲ್ಲ ಸೊ ಅದುವರೆಗೂ ನಾವೇನು ಘೋಷಣೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ ನೋಡೋಣ ಮುಂದೆ ಬರುವಂಥದ್ದು ಮತ್ತು ಆ ವರದಿ ಮಂಡನೆ ಆಗಲಿ ಅಂತ್ಯದಲ್ಲಿ ಒಂದು ಸಮುದಾಯಕ್ಕೆ ಅವ್ರದ್ದೇ ಆದ ಒಂದು ಸೆನ್ಸಸ್ ಮಾಡೋದಕ್ಕೆ ಹಕ್ಕಿ ಇದೆ ನಾವು ಯಾರೂ ನಿಲ್ಸೋಕಲ್ಲ ಇದು ಸ್ವಾತಂತ್ರ್ಯ ಆದಗಿನ ನಂತರ ಎಲ್ಲರಿಗೂ ಸಂಪೂರ್ಣವಾದ ಸ್ವಾತಂತ್ರ್ಯ ಇದೆ ಸೊ ಅವ್ರು ಮಾಡಿದರೆ ಮಾಡಿಕೊಳ್ಳಿ ನಾವೇನು ಮಾಡೋಕ್ಕಾಗಲ್ಲ ಆದರೆ ಸರ್ಕಾರಿ ಅಧಿಕೃತವಾಗಿ ಮಾಡುವಂಥದ್ದು ಕೆಲಸ ಇದೆ ಹೊಣೆ ಇದೆ ಆದರೂ ಸಹ ಇದು ಬಹಿರಂಗವಾಗಿಲ್ಲ ನಮಗೇನೂ ಗೊತ್ತಿಲ್ಲ ಬರೀ ಕ್ಯಾಬಿನೆಟಲ್ಲಿ ಮಾಡಿದ್ದಾರೆ ನೋಡೋಣ ಏನು ಆಚೆಗೆ ಬರುತ್ತೆ ನಮ್ಮ ಭಾರತದ ಸಂವಿಧಾನ ರಚನೆ ಆಗಿರೋ ಸಂದರ್ಭದಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯೂ ಕೂಡ ನಮ್ಮ ಹಿಂದುಳಿದ ವರ್ಗಗಳಿಗೆ ಅವ್ರಿಗೆ ಹಕ್ಕು ಕೊಡೋ ದೃಷ್ಟಿಯಲ್ಲಿ ಅವ್ರಿಗೆ ಕೆಲವು ಸೌಲಭ್ಯ ಕೊಡೋ ದೃಷ್ಟಿಯಲ್ಲಿ ಈ ಅನ್ನು ಪದೇ ಪದೇ ನಡ್ಕೊಂಡು ಬಂದಿದೆ ರಾಜಕೀಯವಾಗಿ ಎಲ್ಲರೂ ಬಳಸೇ ಬಳಸ್ತಾರೆ ಅದರಲ್ಲಿ ಏನೋ ಎರಡು ಮಾತಿಲ್ಲವೇ ಇಲ್ಲ ಆದರೆ ಎಲ್ಲಕ್ಕಿಂತ ಮುಖ್ಯ ಇದು ವೈಜ್ಞಾನಿಕವಾಗಿ ಆಗಬೇಕಾಗಿರುವಂಥದ್ದು ಪ್ರಕ್ರಿಯೆ ಜನಸಂಖ್ಯೆ ಆಧಾರ ಮೇಲೆ ಜನರ ಆರ್ಥಿಕ ಒಂದು ಪರಿಸ್ಥಿತಿ ಆಧಾರ ಮೇಲೆ ಇಂಥ ಒಂದು ಅಂದರೆ ಈ ಸೆನ್ಸಸ್ ಇನ್ ಔಟ್ಕಮ್ ಏನು ಬರುತ್ತೆ ಅದನ್ನ ನಾವು ಮಂಡನೆ ಅದನ್ನ ನಾವು ಅನುಷ್ಠಾನ ಮಾಡಬೇಕಾಗಿದೆ ಸೊ ಈ ನಿಟ್ಟಿನಲ್ಲಿ ಆ ಪ್ರಕ್ರಿಯೆ ಮಾಡಿದ್ರೆ ನಮಗೇನು ಸಮಸ್ಯೆ ಇಲ್ಲ ಆದರೆ ಇದರಲ್ಲಿ ಕೆಲವು ಪ್ರಶ್ನೆಗಳಿದಾವೆ ಇದು ಬಹಿರಂಗವಾಗಿ ಆಚೆಗೆ ಬರಲಿ ನೋಡೋಣ ಅಷ್ಟೇ ಇಂಥ ಒಂದು ಕ್ಲೇಮ್ ಇದೆ ಡಿ ಸಿ ಅವರು ಅವರ ಕರ್ತವ್ಯ ಇರೋದು ಅದನ್ನು ಅವ್ರ ರೆಕಾರ್ಡ್ ನೋಡಿಕೊಂಡು ಅವರು ಪ್ರತಿಕ್ರಿಯೆ ಕೊಡಬೇಕಾಗಿದೆ ಗ್ರಾಮಸ್ಥರು ಯಾವುದೇ ರೀತಿ ಆತಂಕ ಪಡೆಯೋ ಅವಶ್ಯಕತೆ ಇಲ್ಲವೇ ಇಲ್ಲ ನಮ್ಮ ತಾಯಿಯವ್ರು ಇರಲಿ ನಾನು ಇರಲಿ ಅವ್ರಿಗೆ ಅನನುಕೂಲ ಆಗುವಂಥದ್ದು ಕೆಲಸ ಯಾವತ್ತೂ ಮಾಡಲ್ಲ ಏನಿದೆ ಪ್ರಕ್ರಿಯೆ ನಮ್ಮ ಜಮೀನ್ ಇದೆಯೋ ಇಲ್ವೋ ಅದು ಡಿ ಸಿ ನಡೆಸಲಿ ಅವರು ಆತಂಕ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ ಆತಂಕ ಸೃಷ್ಟಿ ಮಾಡ್ತಾ ಯಾರು ಅಂತ ನೀವು ಪ್ರ ಪ್ರಶ್ನೆ ಮಾಡಬೇಕಾಗಿದೆ ನಮ್ಮ ಕಡೆಯಿಂದ ಒಂದು ಪತ್ರ ಬರೆದಿದ್ದೀವಿ ಇಂಥ ಆಸ್ತಿ ಇದೆ ಅಂತ ಅದು ಎಲ್ಲ ಪ್ರತಿಯೊಬ್ಬರಲ್ಲೂ ಸಹ ಅಂತ ಒಂದು ಹಕ್ಕಿದೆ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡಲಿ ಅವ್ರು ಏನಕ್ಕೆ ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರತಿಕ್ರಿಯೆ ಅವರು ಒಂದು ಪ್ರಶ್ನೆ ಮಾಡಲೇಬೇಕಾಗಿದೆ ಊರಿನ ಜನರಿಗೆ ಈಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ತಮ್ಮ ಮಾಧ್ಯಮದ ಮಿತ್ರರು ಕೂಡ ನಿಮ್ಮ ಮೂಲಕ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಯಾವುದೇ ರೀತಿಯ ಆತಂಕ ಪಡೆಯೋ ಅವಶ್ಯಕತೆ ಇಲ್ಲವೇ ಇಲ್ಲ ಅವ್ರಿಗೆ ನಮ್ಮ ತಾಯಿಯವ್ರು ಇರಲಿ ನಾನು ಅವ್ರಿಗೆ ಅನನುಕೂಲ ಮಾಡುವಂಥದ್ದು ಕೆಲಸ ನಾವು ಮಾಡೋದಿಲ್ಲ ಏನಿದೆ ಅವ್ರಿಗೆ ಇದ್ದೇ ಇರುತ್ತೆ ನಮ್ಮ ಏನು ಜಮೀನಿನ ಏನು ಆಸ್ತಿ ಇದೆ ಅದನ್ನು ನಾವು ಲ್ಯಾಂಡ್ ರೆಕಾರ್ಡ್ಸ್ ಪ್ರಕಾರ ಡಿ ಸಿ ಅವರು ಏನು ವರದಿ ಕೊಡಬೇಕು ಅದು ಕೊಡಲಿ